ಅವ್ರು ಹೇಳ್ತಿದ್ರು ಪ್ರತಿ ವರ್ಷ ಅವ್ರ ಜೊತೆ ಪಾದಯಾತ್ರೆ ಹೋಗ್ಬೇಕಾದ್ರ ರಾಯರ್ ಬಂದ್ ಅವಲಕ್ಕಿ ತಿಂದು ಅಂತ ಯಾವ್ದೋ ಒಂದ್ ರೂಪದ ಬಂದ್ ಅವಲಕ್ಕಿ ತಿಂದ್ ಹೋಗಾರ ಯಾರೇ ಇದು ಗುರುಪ್ರಸಾದ್ ಕುಲ್ಕರ್ಣಿಯ ಜೊತೆ ನಮ್ ಗುರುಗಳ ಜೊತೆ ಬಂದ ಅವಲಕ್ಕಿ ತಿಂದು ಹೋಗಾರ್ರಿ ರಾಯರು ಹ ಅವ್ಲು ಇವರೆಲ್ಲಾ ಕಟ್ಕೊಂಡಿದ್ದ ಅವಲಕ್ಕಿ ಯಾರ್ದೋ ಒಂದ್ ರೂಪದ ಬಂದ್ ಹೋಗ್ತಾರ ಅದು ಹಿಂಗ ಆಗಿದ್ದು ಹೇಳಿದ್ರಲ್ಲ ಇಲ್ಲ ನೀವು ನನ್ನ ಜೊತೆ ಬರಬೇಡ್ರಿ ನೀವು ಗುರುಗಳ ಜೊತೆಗೆ ಬರ್ರಿ ಒಂದು ಏನಾದ್ರು ಸಾಕ್ಷಾತ್ಕಾರ ಹಾಕಿ ಅಂತ ಹೇಳಿದ್ರ ಆಯ್ತು ಅಂತ ಹೇಳಿ ನಟಕ ಅಂತ ಹೊಂಟ್ವಿ ಹೊಂಟಿವಿ ಹೊಂಟ್ವಿ ಅಲ್ಲಿ ಮಾಧವರಾಮನಿಂದ ಒಂದು ಹೋಗಬೇಕಾರ ಹನುಮಪ್ಪನ ಗುಡಿ ಬರ್ತೈತಿ ಆ ಗುಡಿ ಒಳಗ ಸಾಕಷ್ಟು ಬಂದಿದ್ರು ಆ ಗುಡಿಯಿಂದ ಇರು ರೋಡಿ ನಿಂತಾರ ಒಬ್ರು ಅಜ್ಜ ಕನಿಷ್ಠ ಒಂದು ಎಂಬತ್ತು ವರ್ಷದ ಮೇಲೆ ಅವ್ರಿಗೆ ಆಮೇಲೆ ಬಿಳಿ ದಾಡಿ ಮೀಸಿ ಇಲ್ಲೆಲ್ಲಾ ಉದ್ದಕ್ಕ ನಾಮ ಹಾಕೊಂಡ್ರ ಅಕ್ಷಂತಿ ಇಲ್ಲೆಲ್ಲ ಇದನ್ನ ತುಳಸಿ ಮಾಲೆ ಹಾಕೊಂಡ್ರ ಹಳದಿ ಮಡಿ ಉಟ್ಕೊಂಡಿದ್ರು ಹಳದಿ ಮಡಿ ಸುಮ್ಮನೆ ನಿಂತಿದ್ರು ಕಾಯ್ಕೋಂತ ಹಿಂಗ ನಿಂತಿದ್ರು ಅವ್ರು ಇವ್ರು ನಮ್ ಗುರುಗಳಂದ್ರ ಅಲ್ಲಿ ನೋಡ್ರಿ ಅವರೇ ಅಜ್ಜ ಅಂತಂದ್ರ ಅವರೇ ಅಜ್ಜ ನನ್ ಹಿಂದ ಸುಮ್ನ ಬರ್ರಿ ಅಂದ್ರ ನಾವ್ ಹೋದ್ವಿ ಹೋಗಿ ಎಲ್ಲಾರು ದೂ ನಮಸ್ಕಾರ ಮಾಡಿದ್ವಿ ನಮಸ್ಕಾರ ದೂರಿಂದ ಮಾಡಿ ಅಂತಂದ್ರ ದೂರಿಂದ ನಮಸ್ಕಾರ ಮಾಡಿದ್ವಿ ಹರಿ ಹರೇ ಶ್ರೀನಿವಾಸ ಹರೇ ಶ್ರೀನಿವಾಸ ಅನ್ಕೊಂತಿದ್ರ ಅವ್ರು ನಮಸ್ಕಾರ ಮಾಡಿ ಸರ್ಕೊಂಡು ದೂರ ಬಂದ್ವಿ ಆಮೇಲೆ ನಮ್ಮ ಗುರುಗಳು ಅವ್ರಿಗೆ ಗುರುಗಳೇ ನಿಮಗೆ ಅಗ್ದಿ ಇದರಿಂದ ಕೇಳಿದ್ರು ಅವ್ರು ನಾವೇನಾದ್ರು ದಕ್ಷಿಣೆ ಕೊಡ್ಬೋದಾ ಅಂತಂದ್ರು ಅಯ್ಯೋ ಯಾರು ಅಂತಾರೆ ಕೊಡ್ರಿ ಪಾಪ ನಿಮ್ಮ ಮನಸ್ಸಿಗೆ ಯಾಕೆ ಇದು ಮಾಡಬೇಕು ಕೊಡ್ರಿ ಅಂದ್ರೆ ಅಲ್ಲ ನಿಮಗೆ ಕೊಡೋಷ್ಟು ನಾವು ದೊಡ್ಡರಲ್ಲ ಎಲ್ಲ ಗುರುಗಳು ಕೊಟ್ಟಿದ್ದ ಅಂತ ಹೇಳಿ ಅವರು ದೂರಿಂದ ಹಾಕಿದ್ರು ನಾವು ಎಲ್ಲ ಇಪ್ಪತ್ತು ಇಪ್ಪತ್ತು ರೂಪಾಯಿ ಕೊಟ್ಟು ಎಲ್ಲನೂ ಕೊಟ್ಟು ನಮಸ್ಕಾರ ಮಾಡಿದ್ವಿ ಆದ್ರೆ ಹೇಳಿದ್ರು ಅಜ್ಜನ ಅವ್ರ ರೂಪದಾಗ ಅಜ್ಜ ನೋಡ್ರಿ ಅಂತ ಹೇಳಿದ್ರೆ ಈಗ ನೋಡ್ರಿ ಬೇಕಂದ್ರೆ ಹೊಳ್ಳಿ ನೋಡ್ರಿ ಅಂತ ಹೇಳಿದ್ರೆ ಹೋದ್ವಿ ಸ್ವಲ್ಪ ಮುಂದೆ ಬಂದು ಹೊಳ್ಳಿ ನೋಡಿದ್ರೆ ಇಲ್ಲೇ ಇಲ್ಲ ಅಲ್ಲಿ ಇದೊಂದು ಅವ್ರ ಸರ್ ಹೇಳದಂಗ ಪ್ರತಿ ವರ್ಷ ಅವ್ರ ಜೊತೆ ಪಾದಯಾತ್ರೆ ಮಾಡ ಅವ್ರ ಜೊತೆ ಪಾದಯಾತ್ರೆ ಮಾಡಿದ್ರೆ ಅಜ್ಜಂದು ಗ್ಯಾರಂಟಿ ಇದು ಸಾಕ್ಷಾತ್ ಆಗ್ತೈತಿ ಅದೊಂದು ಅದಾದ್ಮೇಲೆ ನಂದು ಮತ್ತೊಂದು ಜನವರಿ ನಾವು ಒಂಬತ್ತಕ್ಕೇನು ಪಾದಯಾತ್ರೆ ಹೋಗ್ತೇವಲ್ಲ ಮುದ್ದೆ ಬಾಳದಿಂದ ಹಂಗ ಹೋಗಬೇಕಾದ್ರೆ ನಾನು ಈ ಸಲ ನಾವು ತುಂಗಭದ್ರಕ್ಕೆ ಹೋಗಿ ಸ್ನಾನ ಮಾಡಿ ಅಲ್ಲಿ ಹೋಗ್ತಿದ್ವಿ ಈ ಸಲ ಅಲ್ಲಿಂದ ನೇರವಾಗಿ ಬಿಚ್ಚಾಲೆ ಹೋದ್ವಿ ಬಿಚ್ಚಾಲೆ ಹೋಗಬೇಕಾದ್ರೆ ಮತ್ತೆ ನಾ ಗುರುಗಳಿಗೆ ಫೋನ್ ಮಾಡಿದೆ ಗುರುಗಳಿಗೆ ಬಿಚ್ಚಾಲೆ ಹೊಂಟನೆ ಅಂತ ಹೇಳಿ ಏ ಆಯ್ತು ಹೋಗ್ಬರ್ರಿ ಸರ ಹೋಗ್ಬರ್ರಿ ಎಲ್ಲ ಚಲೋ ಆಗ್ತೇತಿ ಮತ್ತ ಅಜ್ಜ ಸಿಗ್ತಾನ ನೋಡ್ರಿ ಅಂದ್ರ ಅವ್ರು ಎಲ್ಲಿ ಸಿಗ್ಬೋದ್ರಿ ಅಂದ್ರೆ ನಮಗೆ ಸಿಕ್ಕಿದ್ನೆಲ್ಲ ಅದ ಪ್ಲೇಸ ಸಿಗ್ತಾನ ಅಲ್ಲಿ ತಪ್ಪಿದ್ರೆ ಸೀದಾ ಮಂತ್ರಾಲಯ ಅಂದ್ರೆ ನಮ್ಗೆ ಆ ಸಿಕ್ಕ ಜಗದಾಗ ಸಿಗ್ಲಿಲ್ಲ ಮಂತ್ರಾಲಯಕ್ಕೆ ಹೋದ್ವಿ ಮಂತ್ರಾಲಯಕ್ಕೆ ದರ್ಶನ ಮಾಡಿಕೊಂಡು ನಾನು ಏನೋ ಸ್ವಲ್ಪ ಸಾಮಾನ ಅದನ್ ತೊಗೋಬೇಕು ಇದನ್ನ ತಗೋಬೇಕು ಅಂತ ಹೇಳಿ ಉಸಿರದೊಳಗೆ ಬರಾಕತ್ತಿದ್ದೆ ಆಮೇಲೆ ಕೇಳಿದ ಅವ್ರಿಗೆ ಮಂತ್ರಾಲಯದ ಗದ್ಲು ಬಾಳ ಇರ್ತದಿ ಅವರಂತ ಹೆಂಗ ಗೊತ್ತ ತಿಳಿಬೇಕು ಏನಿಲ್ಲ ಹಿರಿಯ ವಯಸ್ಸಿನ ಅಜ್ಜ ಇರ್ತಾರ ಅವ್ರ ನಿಮ್ಮನ್ನ ನೋಡ್ತಿರ್ತಾರ ನಿಮ್ಮ ನೋಡಿ ಮುಗುಳ್ನಗೆ ನಗ್ತಿರ್ತಾರ ನೀವು ಅನ್ಕೊಂಡ್ ಬಿಡ್ಬೇಕು ಅವರೇ ಅಂತ ಅನ್ಕೋಬೇಕು ನೀವು ದೂರಿಂದ ನಮಸ್ಕಾರ ಮಾಡಿ ಹೋಗ್ಬಿಡ್ರಿ ನೀವು ದಕ್ಷಿಣೆ ಕೊಟ್ಟು ದೂರಿಂದ ನಮಸ್ಕಾರ ಮಾಡಿ ಹೋಗ್ಬಿಡ್ರಿ ಅಂತ ಹೇಳಿದ್ರು ಆಯ್ತು ಅಂತ ಹೇಳಿ ನಾನು ಹೋಗಬೇಕಾದ್ರೆ ಈ ಇದು ನಿಮ್ಮ ಯಾವ್ದರ ಇದು ಮಂತ್ರಾಲಯ ಬಾಜುಕೊಂದ ಐ ಇದಲ್ಲ ಎಂಥದು ಯಾ ದೇವಿ ಮಿಚ್ಚಾಲಯಮ್ಮ ಬಿಚ್ಚಾಲಯಮ್ಮ ಮಂಚಾಲಮ್ಮ ಅಲ್ಲಿದ ಮಂಚಾಲಮ್ಮ ಮಂಚಾಲಯಮ್ಮ ಅಂದ ಒಳಗಿಂದ ಮಂಚಾಲಯ ದೇವಸ್ಥಾನದಿಂದ ಒಳಗಡೆಯಿಂದ ಅಲ್ಲಿ ಅದ್ರ ಪಕ್ಕಕ್ಕೆ ಒಂದ್ ಬಾಗಲ ಬರ್ದತ್ರಿ ನಾ ಆ ಬಾಗಲಿಸಿ ಮೇನ್ ದ್ವಾರ ಬಾಗಿಲಿಂದ ಜನ ಬರ ನಾ ಈ ಬಾಗಲಿಸಿ ಹೊಂಟಿದ್ದೆ ಹೋಗಬೇಕಾದ್ರ ಒಬ್ರು ಅಜ್ಜ ಕುಂತಿದ್ರ ಅಲ್ಲಿ ನಾನ್ ನೋಡಿ ನಗಾಕತ್ರಿ ಅವ್ರ ನಗಾಕಂತರ ನಗಾಕಂತ ಕೂಡ್ಲೆ ನಾನೇನ್ ಮಾಡಿದೆ ನನ್ಗೆ ಗೊತ್ತಿಲ್ಲದಂಗ ನನ್ನ ಪರ್ಸಿ ಕೈ ಹಾಕಿದೆ ಹಿಂಗ ರೊಕ್ಕ ತಗೊಂಡೆ ಕೈ ಹಿಂಗ ಮಾಡಿದ್ರ ಅವ್ರಿಗೆ ಹಾಕಿದೆ ಹಿಂಗ್ ನೆಲ ಮುಟ್ಟಿ ಈ ತರ ನಮಸ್ಕಾರ ಮಾಡಿದೆ ನಾನ್ ನಿತ್ಕೋಬೇಕು ಅವ್ರ ಜೊತೆ ಮಾತಾಡಬೇಕು ಒಂದ್ ಫೋಟೋ ಹೊಡ್ಕೋಬೇಕು ಇದ್ಯಾವ್ದು ತಿಲಾಕ್ ಬರ್ಲಿ ಏನೂ ಬರ್ಲಿಲ್ಲ ನನ್ನಷ್ಟು ನಾ ಸುಮ್ಮನೆ ಹೋಗ್ಬಿಟ್ಟೆ ಹೋದೆ ಮುಂದ ಕೆಲವೊಂದು ಮಂದಿ ನನಗೆ ಅಲ್ಲಿ ಹೋದಾಗ ಹಂಗಾತು ಹಿಂಗಾತು ಯಾರ ಬಂದಿದ್ರು ಊಟಕ್ಕೆ ಕರ್ಕೊಂಡು ಹೋದ್ರು ಗದ್ಲು ಬಾಳಿತ್ತು ಅಂತ ನಮ್ ಜೊತೆ ಇದ್ದರು ಅಜ್ಜನ್ ರೂಪದಾಗ ಬಂದು ಹೋದ್ರು ಅಂತ ಅವ್ರು ಹೇಳಬೇಕಾದ್ರೆ ನನಗೆ ಇದ್ ನೆನಪಾಗೈತಿ ಓ ನನಗೂ ಹಿಂಗ್ ಬಂದಿತ್ತಲ್ಲ ಅಂತ ಹೇಳಿ ಹಂಗಂದ್ರೆ ಅವ್ರು ಬಂದರು ಯಾರು ಏನಂತ ಕೇಳಕ್ಕೊಳಕ ನಾನು ಗುರುಗಳಿಗೆ ಫೋನ್ ಮಾಡಿದೆ ಗುರುಗಳೇ ಹಿಂಗಾತು ಅಂದೆ ಅಜ್ಜಾನೇ ಬಂದಿದ್ದು ಅಜ್ಜಾನೇ ಬಂದಾರ ನಿಮ್ಮ ಹತ್ರ ನನಗೆ ಅಲ್ರಿ ಅಂದೆ ಮೈಂಡ್ ಬ್ಲಾಕ್ ಆಕತಿ ಅಂದ್ರೆ ಏನು ಗೊತ್ತಾಗಂಗಿಲ್ಲ ತಲಿ ಭಾಳ ಕೆಲಸ ಅಂತ ಅವಾಗ ಭಕ್ತಿ ಭಾವ ಅಷ್ಟೇ ಬರ್ತದೆ ಅಂತ ನನಗೆ ಬಂದಿದ್ದ ಅದ ನನಗೆ ಭಕ್ತಿ ಬಂತು ಅದ ಹೆದರಿಕೆಯಿಂದ ಒಂದು ಭಾವದಿಂದ ನಮಸ್ಕಾರ ಮಾಡಿದೆ ನಾ ಹೋಗಿಬಿಟ್ಟೆ ಸುಮ್ಮನೆ ಏನ್ರಿ ಇದು ನೂರಕ್ಕೂ ನೂರು ನನಗದು ಅವ್ರು ಹೇಳಿದ್ದು ಕರೆಯು ವಯಸ್ಸಾದರೆ ಬರ್ತಾರೆ ನನ್ನ ನೋಡ್ತಿರ್ತಾರೆ ಮುಗಿದಂಗೆ ನಾಗ್ತಿರ್ತಾರೆ ಅದೇ ಥರನೇ ಇತ್ತು ಇದಾಗಿದ್ದ ಘಟನೆ